ಇದರಲ್ಲಿ ಒಂದು ಜನಾಂಗಕ್ಕೆ ಮಾತ್ರವಾಗಿ ಜಾಸ್ತಿ ಮಾಡಿ ಬೇರೆ ಜನಾಂಗಗಳನ್ನ ಹೀಯಾಳಿಸ್ತಕ್ಕಂಥದ್ದು, ಅವ್ರಿಗೆ ಕಡಿಮೆ ಕೊಡ್ತಕ್ಕಂಥದ್ದು ಮತ್ತು ಅವ್ರನ್ನ ಕೀಳಾಗಿ ನೋಡ್ತಕ್ಕಂಥದ್ದು, ಈ ಮನೋಭಾವ ಇದೆಯಲ್ಲ, ಇದು ದುರಾಭಿಮಾನ ಅಂತ ಹೇಳ್ಬಿಟ್ಟು ನನ್ನ ಅಭಿಪ್ರಾಯ. ಸಮಗ್ರವಾಗಿ ಎಲ್ಲ ಜನಗಳು ಸಿಗ್ತಕ್ಕಂಥದ್ದನ್ನ ಮಾಡ್ತಕ್ಕಂಥದ್ದು ಕ್ಷೇಮವಾಗಿರ್ತದೆ. ಅದು ಜನಪ್ರತಿನಿಧಿಗಳ ಒಂದು ಸೇವಾ ಮನೋಭಾವ ಇರ್ತಕ್ಕಂಥ ಒಂದು ಧರ್ಮ. ಆದರೆ ಈಗ ಅವ್ರಿಗಿನ್ನ ಹೇಳಬೇಕು ಅಂತಂದರೆ ಜಾಸ್ತಿ ಅಲ್ಪಸಂಖ್ಯಾತರ ಇವರಿಗೆ ಜಾಸ್ತಿ ಪ್ರಾತಿನಿಧ್ಯತೆ ಕೊಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಡಿವೈಡ್ ಅಂಡ್ ರೂಲ್ ಅಂತ ಹೇಳಿ, ಅದು ಯಾರಿಂದ ಅಂತಾರೆ, ಬ್ರಿಟಿಷ್ನವರಿಂದ ಕಲ್ತಿರ್ತಕ್ಕಂಥದ್ದು ಡಿವೈಡ್ ಅಂಡ್ ರೂಲು, ಒಡೆದು ಆಳ್ತಕ್ಕಂಥ ನೀತಿ. ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅನ್ನೋ ರೀತಿ ಇವ್ರು ಮಾಡಿದ್ದಾರೆ. ಇದು ಎಲ್ಲರಿಗೂ ಸಮಾಧಾನ ತರ್ತಕ್ಕಂಥ ವಿಷಯ ಅಲ್ಲ.
ಹಾಯ್ ಹಲೋ ನಮಸ್ಕಾರ, ಸ್ಪೀಡ್ ಪ್ಲಸ್ ಕರ್ನಾಟಕದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಿನ್ನೆ ಸಿದ್ದರಾಮಯ್ಯ ಅವರು ತಮ್ಮ 16ನೇ ಬಜೆಟ್ನ ಮಂಡಿಸಿದ್ದಾರೆ. ಅಹಿಂದ ವರ್ಗಕ್ಕೆ ಹಣ ಪೂರೈಕೆ ಹರಿಸಿದ್ದಾರೆ ಅಂತಲೇ ಹೇಳ್ಬೋದು. ಒಂದು ರೀತಿಯಾಗಿ ಅಹಿಂದ ವರ್ಗಕ್ಕೆ ಋಣ ಸಂಧಾನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಬನ್ನಿ, ಜನರ ಅಭಿಪ್ರಾಯ ನಿನ್ನೆ ಬಜೆಟ್ ಬಗ್ಗೆ ಏನು ಹೇಳ್ತಾರೆ ಮಾತಾಡ್ಸ್ಕೊಂಬರೋಣ. ಸರ್, ಸಿದ್ದರಾಮಯ್ಯ ಅವರು ನಿನ್ನೆ ತಮ್ಮ 16ನೇ ಬಜೆಟ್ನ ಮಂಡಿಸಿದ್ದಾರೆ. ಏನು ಅನ್ಸುತ್ತೆ ಸರ್ ನಿಮಗೆ ಬಜೆಟ್ ನೋಡಿ? ತೃಪ್ತಿ ತಂದಿದೆಯಾ ಅಂತ?
ಭಾಳ ಸಂತೋಷ ಅನಿಸುತ್ತು. ಯಾಕೆ ಇದು ಪ್ರತಿ ವರ್ಷ ಮಾಡಬೇಕಾದಂಥ ಒಂದು ಪ್ರಕ್ರಿಯೆ ಇದು. ಇದು ಯಾರೇ ಸರ್ಕಾರದ ಅಧಿಕಾರಿಗಳಾಗಿ ಮತ್ತು ಪ್ರತಿನಿಧಿಗಳಾಗಿ ಬಂದರೆ ಇದನ್ನು ಮಾಡ್ತಕ್ಕಂಥದ್ದು ಸಂವಿಧಾನಾತ್ಮಕವಾಗಿ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ. ಅದನ್ನು ಇವರೂ ಮಾಡಿದ್ದಾರೆ. ಅದರೊಳಗೆ ಇನ್ನೊಂದು ನಾವು ಅವ್ರ ಮೇಲೆ ವಿಶ್ವಾಸ ಅಂತಂದರೆ 16 ಸತಿ ಇವ್ರನ್ನ ಮಂಡಿಸಿರ್ತಕ್ಕಂಥದ್ದು ಅದು ಅವ್ರಿಗೆ ಅಭಿನಂದನೀಯ. ಯಾಕೆಂದರೆ ಅಷ್ಟು ದೀರ್ಘವಾಗಿ ಅವರು ಹಣಕಾಸಿನ ಸಚಿವರಾಗಿ ಮುಂದುವರೆದು ಈಗ ದೀರ್ಘಕಾಲ ಅಂದರೆ ನಿನ್ನೆ ಮಂಡಿಸಿರ್ತಕ್ಕಂಥದ್ದು 3 ಗಂಟೆ 35 ನಿಮಿಷ ಕಾಲ ಸತತವಾಗಿ ಅವರು ಸದನದಲ್ಲಿ ಓದಿ ಅವರ ಒಂದು ಇದನ್ನು ಮಂಡಿಸಿದ್ದಾರೆ. ಭಾಳ ಸಂತೋಷ ಮತ್ತು ಅಭಿನಂದನೆಗಳು.
ಸರ್, ಅದೇ 3 ಲಕ್ಷದ 4 ಲಕ್ಷದ ಗಡಿ, 4 ಲಕ್ಷ ಸಾವಿರ ಕೋಟಿ ಗಡಿ ದಾಟಿದ್ದಾರೆ ಸಿದ್ದರಾಮಯ್ಯ ಅವರು. ಏನನ್ಸುತ್ತೆ ಸರ್ ಇಷ್ಟು ದೊಡ್ಡ ಮೊತ್ತದ ಅಮೌಂಟ್?
ಭಾಳ ಒಳ್ಳೆಯದು. ಯಾಕೆಂದರೆ ರಾಜ್ಯದ ಅಭಿವೃದ್ಧಿ ನಾವು ನೋಡಿಕೊಂಡಾಗ ದಿನೇ ದಿನೇ ವ್ಯಾಲ್ಯೂ ಆಫ್ ಫೈನಾನ್ಸ್ ಇದು ಕೂಡ ಜಾಸ್ತಿ ಆಗ್ತಾ ಹೋಗ್ತದೆ. ಆ ಜಾಸ್ತಿ ಆದಾಗ ಈ ಆಯವ್ಯಯದ ಪಟ್ಟಿನೂ ಕೂಡ ಮೊತ್ತನೂ ಕೂಡ ಜಾಸ್ತಿ ಆಗ್ತಕ್ಕಂಥದ್ದು ಸಹಜವಾಗಿರ್ತದೆ. ಇದು ಅದನ್ನು ಮಂಡಿಸಿರ್ತಕ್ಕಂಥದ್ದು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಹಣನ ಸಂಗ್ರಹ ಮಾಡ್ತಕ್ಕಂಥ ಒಂದು ಅವ್ರ ಪ್ಲ್ಯಾನಿಂಗ್ ಇರ್ತಕ್ಕಂಥದ್ದು ತುಂಬ ಅಭಿನಂದನೀಯ.
ಸರ್, ಅದೇ ಕೆಲವರು ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು ಅಹಿಂದ ವರ್ಗಕ್ಕೆ ತಮ್ಮ ಋಣ ಸಂದಾಯ ಮಾಡಿದ್ದಾರೆ, ಅವ್ರಿಗೆ ದುಡ್ಡು ತುಂಬ ಕೊಟ್ಟು ಅಂತ ಹೇಳ್ತಿದ್ದಾರೆ. ಏನನ್ಸುತ್ತೆ ಸರ್?
ಅಷ್ಟು ಮಾತ್ರ ಅಲ್ಲ, ಇನ್ನೂ ಕೆಲವೊಂದು ನಾವು ನೋಡಿದಾಗ ಅವ್ರಿಗೆ ಅಭಿನಂದನೆ ಹೇಳಬೇಕು. ಯಾಕೆಂದರೆ ಅವರು ಸ್ವಾಭಿಮಾನಿ ಜಾಸ್ತಿ. ಈಗ ಸ್ವಾಭಿಮಾನದಲ್ಲಿ ಏನಾಗಿದೆ, ದುರಾಭಿಮಾನ ಆಗೋಗಿದೆ. ಈಗ ಸ್ವಾಭಿಮಾನ ಇರಬೇಕು ಪ್ರತಿಯೊಬ್ಬ ಜನಗಳಲ್ಲೂ, ಪ್ರತಿಯೊಬ್ಬ ಜನಾಂಗದಲ್ಲೂ ಕೂಡ ಸ್ವಾಭಿಮಾನ ಇರ್ತಕ್ಕಂಥದ್ದು ದೇವ್ರು ಕೊಟ್ಟಂಥ ಸಹಜವಾಗಿರ್ತಕ್ಕಂಥ ಮನೋಭಾವ. ಆದರೆ ಇವರು ದುರಾಭಿಮಾನ ಇದೆಯಲ್ಲ, ಅದು ಈ ರಾಜಕೀಯದಲ್ಲಿ ಇವರು ಮುಖ್ಯಮಂತ್ರಿಗಳಾಗಿ ಇಡೀ ರಾಜ್ಯನ ಪ್ರತಿನಿಧಿಸಿರೋದ್ರಿಂದ ಅದು ಸಮಂಜಸ ಅಲ್ಲ.
ಕಾರಣ ಇಷ್ಟೇ, ಈಗ ಎಲ್ಲ ಜನಗಳನ್ನು ಕೂಡ ಯಾವುದೇ ಸಮಸ್ಯೆಗಳು ಬಂದರೆ, ಯಾವುದೇ ಅಭಿವೃದ್ಧಿ ಬಂತು ಅಂತಂದರೆ ಮುಖ್ಯಮಂತ್ರಿ ನೋಡ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಸಹಜವಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ. ಇದರಲ್ಲಿ ಒಂದು ಜನಾಂಗಕ್ಕೆ ಮಾತ್ರವಾಗಿ ಜಾಸ್ತಿ ಮಾಡಿ ಬೇರೆ ಜನಾಂಗಗಳನ್ನ ಹೀಯಾಳಿಸ್ತಕ್ಕಂಥದ್ದು, ಅವ್ರಿಗೆ ಕಡಿಮೆ ಕೊಡ್ತಕ್ಕಂಥದ್ದು ಮತ್ತು ಅವ್ರನ್ನ ಕೀಳಾಗಿ ನೋಡ್ತಕ್ಕಂಥದ್ದು, ಈ ಮನೋಭಾವ ಇದೆಯಲ್ಲ, ಇದು ದುರಾಭಿಮಾನ ಅಂತ ಹೇಳ್ಬಿಟ್ಟು ನನ್ನ ಅಭಿಪ್ರಾಯ. ಅಷ್ಟೇ ಅಲ್ಲ, ಸಾಮಾನ್ಯವಾಗಿ ಒಂದು ರಾಜ್ಯದ ಅಭಿವೃದ್ಧಿ ಮಾಡಬೇಕಾದಾಗ ರಾಜ್ಯಕ್ಕೆ ಎಲ್ಲ ಜನಗಳಿಗೂ ಕೂಡ ಯಾವುದು ಉಪಯುಕ್ತ ಆಗ್ತಕ್ಕಂಥ ಒಂದು ಕಾರ್ಯಕ್ಷೇತ್ರ ಆಗಿರ್ಬೋದು, ಅಥವಾ ಅವ್ರು ಮಾಡ್ತಕ್ಕಂಥ ಡೆವಲಪ್ಮೆಂಟ್ ಇರ್ಬೋದು, ಏರಿಯಾ ಇರ್ಬೋದು, ಅಥವಾ ಪ್ಲ್ಯಾನಿಂಗ್ ಇರ್ಬೋದು, ಇವೆಲ್ಲವನ್ನೂ ಕೂಡ ಸಮಗ್ರವಾಗಿ ಎಲ್ಲ ಜನಗಳು ಸಿಗ್ತಕ್ಕಂಥದ್ದನ್ನ ಮಾಡ್ತಕ್ಕಂಥದ್ದು ಕ್ಷೇಮವಾಗಿರ್ತದೆ. ಅದು ಜನಪ್ರತಿನಿಧಿಗಳ ಒಂದು ಸೇವಾ ಮನೋಭಾವ ಇರ್ತಕ್ಕಂಥ ಒಂದು ಧರ್ಮ. ಆದರೆ ಈಗ ಅವ್ರಿಗಿನ್ನ ಹೇಳಬೇಕು ಅಂತಂದರೆ ಜಾಸ್ತಿ ಅಲ್ಪಸಂಖ್ಯಾತರ ಇವರಿಗೆ ಜಾಸ್ತಿ ಪ್ರಾತಿನಿಧ್ಯತೆ ಕೊಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಅದು ಸಾಮಾನ್ಯವಾಗಿ ಇದನ್ನು ನಾವು ನೋಡಿದಾಗ ಹಿಂದಿನ ಈ ಸಂಪ್ರದಾಯ, ಕಾಂಗ್ರೆಸ್ ಸಂಪ್ರದಾಯ ಬಂದಿರೋದು ಎಲ್ಲಿಗೆ ಅಂತಂದರೆ ಡಿವೈಡ್ ಅಂಡ್ ರೂಲ್ ಅಂತ ಹೇಳಿ. ಅದು ಯಾರಿಂದ ಅಂತಂದರೆ ಬ್ರಿಟಿಷ್ನವರಿಂದ ಕಲ್ತಿರ್ತಕ್ಕಂಥದ್ದು ಡಿವೈಡ್ ಅಂಡ್ ರೂಲು, ಒಡೆದು ಆಳ್ತಕ್ಕಂಥ ನೀತಿ. ಇವಾಗ ಆ ನೀತಿನ ಇವ್ರ ಮನಸ್ಸಿನಲ್ಲಿ ಇಟ್ಕೊಂಡು ನಮ್ಮ ಸಮಾಜನ ಇರ್ತಕ್ಕಂಥ ಶಾಂತಿಯಾಗಿರ್ತಕ್ಕಂಥ ಸಮಾಜನ ಒಡಿತಕ್ಕಂಥ ಮನೋಭಾವನ ಈ ಮುಖಂಡರ ಮೂಲಕ ಮತ್ತು ಈ ರಾಜ್ಯದ ಪ್ರತಿನಿಧಿಗಳ ಮೂಲಕ ಇದು ಪ್ರಾರಂಭ ಆಗ್ತಾ ಇದೆ. ಇದು ಜನಗಳಿಗೆ ಮತ್ತು ಸಾಮಾನ್ಯ ಜನಗಳಿಗೆ, ರಾಜ್ಯದ ಅಭಿವೃದ್ಧಿಗೆ ಮತ್ತು ಶಾಂತವಾಗಿ ಹೋಗ್ತಕ್ಕಂಥ ಒಂದು ವಾತಾವರಣಕ್ಕೆ ಇದು ಸಮಂಜಸ ಅಲ್ಲ, ಇದು ನಾವು ಖಂಡನೀಯ. ಆಮೇಲೆ ಇವ್ರು ಕೊಡ್ತಕ್ಕಂಥದ್ದು ಈಗ ಬೇರೆ ಕೆಲವೊಂದು ರೈತರಿಗಿರ್ಬೋದು, ರೈತರಲ್ಲೂ ಕೂಡ ಎಲ್ಲ ಜನಾಂಗ ಇದ್ದಾರೆ, ಅದನ್ನು ಅಭಿನಂದನೆ ಮಾಡೋಣ. ಯಾವುದನ್ನು ಪ್ರಾಜೆಕ್ಟ್ ಮಾಡಬೇಕು ವಿದ್ಯಾ ಸಂಸ್ಥೆಗಳಿಗೆ ಮತ್ತು ವಿದ್ಯಾ ಇದಕ್ಕೆ, ಅದನ್ನು ಕೂಡ ಎಲ್ಲ ಜನಾಂಗನೂ ಇರ್ತಾರೆ, ಅದಕ್ಕೆ ಕೊಡ್ತಕ್ಕಂಥದ್ದು ಕ್ಷೇಮ. ರಸ್ತೆಗಳನ್ನು ಮಾಡ್ತಕ್ಕಂಥದ್ದು, ಮನೆಗಳನ್ನ ಕಟ್ಟಿಸ್ತಕ್ಕಂಥದ್ದು, ಮತ್ತು ನೀರಾವರಿಗೆ ವ್ಯವಸ್ಥೆ ಮಾಡ್ತಕ್ಕಂಥದ್ದು, ಆಮೇಲೆ ಈ ರೀತಿ ಯಾವುದು ಸಾರ್ವತ್ರಿಕವಾಗಿ ಮಾಡ್ತಕ್ಕಂಥ ಅಭಿವೃದ್ಧಿ ಕೆಲಸ ಇದೆ, ಜನಗಳಿಗೆ ಉಪಯೋಗ ಆಗ್ತಕ್ಕಂಥ ಈ ಕಾರ್ಯಗಳಿದೆ, ಇದನ್ನೆಲ್ಲನೂ ಮಾಡ್ತಕ್ಕಂಥದ್ದು ರಾಜ್ಯದ ದೇಶದ ಅಭಿವೃದ್ಧಿಗೆ ಮತ್ತು ಜನಗಳ ಒಂದು ಸಂತೋಷಕ್ಕೆ ಮತ್ತು ಅವರ ಅಭಿವೃದ್ಧಿಗೆ ಪೂರಕವಾಗಿರ್ತಕ್ಕಂಥದ್ದು. ಆದರೆ ಇವರು ಒಂದು ಜನಾಂಗಕ್ಕೆ ಮಾತ್ರವಾಗಿ ಅಭಿವೃದ್ಧಿ ಮಾಡಿ ಬೇರೆ ಜನಾಂಗಗಳ ಇದರಲ್ಲೂ ಕೂಡ ಈ ಸಾರ್ವಜನಿಕವಾಗಿ ಮಾಡೋದ್ರಲ್ಲೂ ಕೂಡ ಅವರು ಕೂಡ ಇದ್ದಾರೆ. ಈಗ ಶೈಕ್ಷಣಿಕ ಕ್ಷೇತ್ರದಲ್ಲಿ ಅವರು ಕೂಡ ಓದುತ್ತಾರೆ, ಮತ್ತು ರೈತರು ಇವ್ರನ್ನಲ್ಲೂ ಕೂಡ ಅವರು ಕೂಡ ಕೆಲವರು ಬೇಸಾಯ ಮಾಡುವಂಥವ್ರು ಇದ್ದಾರೆ. ಹಾಗೆ ರಸ್ತೆಗಳಲ್ಲಿ ಇವನ್ನೆಲ್ಲ ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಮಾಡ್ತಕ್ಕಂಥದ್ದು ಎಲ್ಲರೂ ಕೂಡ ಅವರು ಸರ್ವಸಮ್ಮತವಾಗಿ ಅವ್ರಿಗೂ ಕೂಡ ಅವಕಾಶಗಳಿದೆ. ಆದರೆ ಪ್ರತ್ಯೇಕವಾಗಿ ಆ ಜನಾಂಗಕ್ಕೆ ಮಾಡ್ತಕ್ಕಂಥದ್ದು ಏನಿದೆ, ಇದು ಕೊಡ್ತಕ್ಕಂಥದ್ದು ಅವಶ್ಯಕತೆ ಇದೆಯಾ? ಇದ್ರ ಉದ್ದೇಶ ಏನು? ಅವರು ಡಿವೈಡ್ ಅಂಡ್ ರೂಲು, ಇವರು ತಮ್ಮ ಓಟಿಗೋಸ್ಕರವಾಗಿ ಮುಂದೆ ಬರ್ತಕ್ಕಂಥ ಅವರ ಪಕ್ಷದ ಒಂದು ವಿಜಯ ಗಳಿಸ್ಲಿಕ್ಕೋಸ್ಕರವಾಗಿ ಮತ್ತು ಅವರ ಸೀಟನ್ನು ಉಳಿಸ್ಕೊಳ್ಳಿಕ್ಕೋಸ್ಕರವಾಗಿ ಮಾಡ್ತಕ್ಕಂಥ ಇಂಡೈರೆಕ್ಟಾಗಿ ಮಾಡ್ತಕ್ಕಂಥ ಇವೆಲ್ಲನೂ ಕೂಡ ಒಂದು ಕಾರ್ಯಗಳು ಅಂತ ಹೇಳಿ ಜನಗಳಿಗೆ ಗೊತ್ತಾಗ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಕೆಲವು ಸತಿ ಈ ಸತಿ ನೋಡ್ಬೋದು. ಯಾಕೆಂದರೆ ಇದು ಚುನಾವಣಾ ಕಮಿಷನ್ ಅಂತ ಏನು ಹೇಳ್ತೀವಿ, ಅವರು ತುಂಬವಾದ ಕಠಿಣವಾದ ಕ್ರಮಗಳನ್ನ ತಗೊಳ್ತಕ್ಕಂಥದ್ದು ಆಗಿದೆ. ಆವಾಗ ಈಗ ಕೆಲವೊಂದು ಓಟಿಗೋಸ್ಕರವಾಗಿ ಲಂಚಗಳನ್ನ ಕೊಟ್ಬಿಟ್ಟು ಅವ್ರಿಗೆ ಓಟ್ ಹಾಕಿಸ್ಕೊಳ್ತಕ್ಕದ್ದು ಇದನ್ನೆಲ್ಲ ನೋಡಿದ್ದೀವಿ. ಆ ಸಮಯ ಬಂದಾಗ ಇವ್ರಿಗೆ ಅದು ನೇರವಾಗಿ ಕೊಡಲಿಕ್ಕೆ ಆಗೋದಿಲ್ಲ. ಈ ರೀತಿ ಬಡ್ಜೆಟ್ನಲ್ಲಿ ಸಾರ್ವತ್ರಿಕವಾಗಿ ಕೊಟ್ಬಿಟ್ಟು ಅವ್ರ ಪರವಾಗಿ ಓಟ್ ಹಾಕಿಸ್ಕೊಳ್ಳೋದಕ್ಕೆ ಮಾಡಲಿಕ್ಕೆ ಇವೆಲ್ಲ ಮಾಡ್ತಕ್ಕಂಥ ಒಂದು ಕುತಂತ್ರಗಳು. ಇದನ್ನು ಖಂಡನೀಯ. ನಾವು ಜನಸಾಮಾನ್ಯರು ಅವರು ನಮ್ಮ ರಾಜ್ಯದಲ್ಲಿ ಎಲ್ಲ ಏನು ನಿಯಮಬದ್ಧವಾಗಿ ಮತ್ತು ಸಾಂವಿಧಾನಿಕವಾಗಿ ಏನೇನು ಸಿಗಬೇಕೋ ಅದೆಲ್ಲನೂ ಕೂಡ ಸಿಗ್ತಾ ಇದೆ. ಆದರೂ ಕೂಡ ಅವ್ರನ್ನ ಪ್ರತ್ಯೇಕ ಮಾಡಿ ಅವರು ಹೆಚ್ಚಿನ ಅನುದಾನಗಳನ್ನ ಕೊಡ್ತಕ್ಕಂಥದ್ದು, ಅವ್ರಿಗೆ ಹೆಚ್ಚಿನ ಇದನ್ನು ಕೊಡ್ತಕ್ಕಂಥದ್ದು ಅದು ಸರಿಯಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಭಾವನೆ.
ಇನ್ನೊಂದು ವಿಶೇಷ ಏನಂದರೆ ಸರ್, ಈ ಬಜೆಟಲ್ಲಿ ತಾಲೂಕು ಜಿಲ್ಲಾ ಕಚೇರಿ ಆವರಣದಲ್ಲಿ ಅಕ್ಕ ಕ್ಯಾಂಟೀನ್ ಅಂತ ಹೊಸದಾಗಿ ಶುರು ಮಾಡಿದ್ದಾರೆ, ನಾಂದಿ ಆಡಿದ್ದಾರೆ ಸಿದ್ದರಾಮಯ್ಯ ಅವರು. ಏನನ್ಸುತ್ತೆ ಸರ್ ಇದ್ರ ಬಗ್ಗೆ?
ಓಕೆ, ಒಳ್ಳೆಯದು. ಈಗ ನಮ್ಮ ದೇಶದಲ್ಲಿ ಏನಾಗಿದೆ ಅಂತಂದರೆ, ಸಾಮಾನ್ಯವಾಗಿ ಪ್ರತಿಯೊಬ್ಬರು ಜೀವಿಸ್ಬೇಕಾದಂತಾರೆ ಬೇಸಿಕ್ ನೀಡ್ಸ್ ಅಂತ ಹೇಳ್ತೀವಿ. ಪ್ರತಿ ಪ್ರಾಣಿ ಪಕ್ಷಿಗಳು ಹೇಗೆ ಸ್ವತಂತ್ರವಾಗಿ ಬದುಕಿ ಅವು ತಮ್ಮ ಜೀವನ ಪರ್ಯಂತರವಾಗಿ ಅವರು ಕಾಲ ಇದ್ದು ಅವು ತಾವು ಕೊನೆಗೆ ಇದು ಹೋಗ್ತಕ್ಕಂಥದ್ದು ನಮ್ಮ ಮನುಷ್ಯರಲ್ಲೂ ಇದೆ. ಕೆಲವು ಜನಕ್ಕೆ ಕಾರಣಾಂತರದಿಂದ ಅವರು ಕಡು ಬಡತನದಲ್ಲಿದ್ದಾರೆ. ಅವ್ರಿಗೆ ಯಾವುದೇ ಆಸ್ತಿ ಮತ್ತು ವರಮಾನಗಳು ಮತ್ತು ಅವ್ರು ಬದುಕಲಿಕ್ಕೆ ಯಾವುದೋ ದಾರಿಗಳಿರಲ್ಲ. ಕೆಲವರೆಲ್ಲ ವಯಸ್ಸಾಗಿರುತ್ತೆ, ಕೆಲವರು ಅಂಗವಿಕಲ ಆಗಿರ್ತಾರೆ. ಅಂಥ ಸಮಯದಲ್ಲಿ ಈ ಒಂದು ಇವ್ರು ಕೊಡ್ತಕ್ಕಂಥ ಒಂದು ಸಹಾಯ ಮತ್ತು ಈ ಥರದ ನೆರವು ಏನಿದೆ ಅದು ಅಂಥ ಜನಗಳಿಗೆ ಉಪಯೋಗ ಆಗ್ತದೆ. ಆದರೆ ಎಲ್ಲರಿಗೂ ಅಲ್ಲ. ಆದರೆ ಇದ್ರ ಅಡಿ ಕೆಲವರು ಏನು ಇದನ್ನು ಕಾರ್ಯನಿರ್ವಹಿಸ್ತಕ್ಕಂಥ ಒಂದು ಅಧಿಕಾರಿಗಳಿರ್ಬೋದು ಅಥವಾ ಅದರ ಯಾರು ಮಂತ್ರಿಗಳಿರ್ಬೋದು, ಇವರು ಕ್ರಮಬದ್ಧವಾಗಿ ಮತ್ತು ನ್ಯಾಯಯುತವಾಗಿ ಅವರು ಈ ಸೇವೆನ ಜನಗಳಿಗೆ, ಬಡ ಜನಗಳಿಗೆ ಸಿಗ್ತಕ್ಕಂಥ ವ್ಯವಸ್ಥೆಗಳನ್ನು ಅವ್ರು ಮಾಡ್ತಕ್ಕಂಥದ್ದು ಕ್ಷೇಮವಾಗಿರ್ತದೆ. ಆದರೆ ಇದನ್ನು ಯಾವುದೇ ಒಂದು ಪ್ರಾಜೆಕ್ಟನ್ನು ಅಥವಾ ಇದೇನೋ ಒಂದು ಇದನ್ನು ಒಂದು ಎಕ್ಸಿಕ್ಯೂಟ್ ಮಾಡಿ ನಂತರ ಅದರಲ್ಲಿ ಇವರು ಹಣ ಗಳಿಸೋದು, ಬೇರೆ ರೀತಿ ಅದರಲ್ಲಿ ಮೋಸ ಮಾಡೋದು, ಜನಗಳಿಗೆ ಒಂದು ಆಸೆನ ಹುಟ್ಟಿಸಿ ಮತ್ತು ನಿರಾಸೆ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದನ್ನು ಯಾರು ಕೂಡ ಜನಗಳು ಸಹಿಸೋದಿಲ್ಲ. ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಈ ರೀತಿ ಮಾಡ್ತಕ್ಕಂಥ ಪ್ರತಿಯೊಬ್ಬ ಜನಗಳು ಕೂಡ ಸಾಮಾನ್ಯವಾಗಿ ಇವಾಗ ಮೊದಲಷ್ಟು ಎಲ್ಲ ವಿದ್ಯಾವಂತರು ಜಾಸ್ತಿ ಆಗಿದ್ದಾರೆ. ಮತ್ತು ಇನ್ನೊಂದು ಹೇಳಬೇಕು ಅಂತ, ನಿಮ್ಮ ಮೀಡಿಯಾ ಮೂಲಕ ಎಲ್ಲರೂ ಕೂಡ ಹಳ್ಳಿ ಜನಗಳಿಂದ ಹಿಡಿದು ಪಟ್ಟಣ ಜನದವರೆಗೂ ಕೂಡ ಎಲ್ಲ ಎಜುಕೇಟ್ ಆಗಿದ್ದಾರೆ. ಇವ್ರು ಮಾಡ್ತಕ್ಕಂಥ ಪ್ರತಿಯೊಂದು ತಪ್ಪುಗಳನ್ನು ಕೂಡ ಜನಗಳು ನೋಡ್ತಾ ಇದ್ದಾರೆ. ಅವ್ರು ಇವತ್ತಲ್ಲ ನಾಳೆ ಜನಗಳು ಇದ್ರ ಬಗ್ಗೆ ಎಚ್ಚೆತ್ತುಕೊಂಡು ಯಾರು ಸರಿಯಾದ ಇದನ್ನು ನೆರವನ್ನು ನೀಡ್ತಾರೆ ಮತ್ತು ಸಹಕಾರವನ್ನು ನೀಡ್ತಾರೆ. ಅಂಥವ್ರಿಗೆ ಅವರ ಅಭಿಮಾನ ಗಳಿಸ್ಕೊಳ್ತಾರೆ, ಅಂಥವ್ರು ಕೂಡ ಪಕ್ಷದಲ್ಲಿ ಗೆದ್ದು ಬರ್ತಾರೆ ಅನ್ನೋ ಒಂದು ಮನೋಭಾವ ಇದೆ. ಯಾರು ಮೋಸ ಮಾಡ್ತಾರೆ, ಯಾರು ಈ ಥರ ಸುಳ್ಳು ಮಾಡಿ ನಾಟಕ ಮಾಡಿ ಮತ್ತು ಬೇರೆ ಥರದ ಜನಗಳಿಗೆ ಮೋಸ ಮಾಡ್ತಾರೆ ಅಂಥವ್ರು ಇವತ್ತಲ್ಲ ನಾಳೆ ಅವರು ಅಧೋಗತಿಗೆ ಹೋಗಲೇಬೇಕಾಗ್ತದೆ. ಆವಾಗ ಜನಗಳು ಕೂಡ ಅವ್ರನ್ನ ತಿರಸ್ಕಾರ ಮಾಡ್ತಾರೆ. ಈಗ ಜನಗಳು ಎಚ್ಚೆತ್ತುಕೊಟ್ಟಿರೋದ್ರಿಂದ ಸಮಾಜದಲ್ಲಿ ಅವರು ಕೂಡ ಒಂದು ಏನೇ ಘನತೆ ಗೌರವದಿಂದ ಅವ್ರ ಕಾರ್ಯನ ನಿರ್ವಹಿಸ್ತಕ್ಕಂಥ ಒಂದು ಕ್ರಮನ ಅವ್ರು ಅನುಸರಿಸಬೇಕು ಅಂತಕ್ಕಂಥ ಒಂದು ಸಲಹೆಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಒಟ್ಟಾರೆಯಾಗಿ ನಿಮಗೆ ವೈಯಕ್ತಿಕವಾಗಿ ಇವತ್ತು ಸಿದ್ದರಾಮಯ್ಯ ಅವ್ರ ಬಜೆಟ್ ಏನು ಅನ್ಸುತ್ತೆ ಸರ್? ತೃಪ್ತಿ ತಂತ ಏನು ಅನ್ಸುತ್ತೆ ಅಂತ ನಿಮಗೆ ನಿಮ್ಮ ಅಭಿಪ್ರಾಯ?
ಒಟ್ಟಾರೆ ಅಭಿಪ್ರಾಯ ಇಲ್ಲ, ಇದು ಸಮಂಜಸವಾಗಿಲ್ಲ ಅಂತ ಹೇಳಿ ನನ್ನ ಅಭಿಪ್ರಾಯ. ಕಾರಣ ಇಷ್ಟೇ, ಯಾಕೆ ಅಸಮತೋಲನವಾಗಿ ಮಾಡಿದ್ದಾರೆ ಮತ್ತು ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅನ್ನೋ ರೀತಿ ಇವ್ರು ಮಾಡಿದ್ದಾರೆ. ಇದು ಎಲ್ಲರಿಗೂ ಸಮಾಧಾನ ತರ್ತಕ್ಕಂಥ ವಿಷಯ ಅಲ್ಲ, ಇದು ಬೇಸರ ತರೋಂಥದ್ದನ್ನೇ. ಈ ರೀತಿ ಆಗಬಾರ್ದು ಅಂತಕ್ಕಂಥ ಒಂದು. ಆಮೇಲೆ ಇನ್ನೊಂದು, ಸಾಮಾನ್ಯವಾಗಿ ನಾವು ಈಗ ಉದಾಹರಣೆಗೆ ಒಂದು ನಾವು ಮನೆಯದಂಥ ಒಂದು ಇದು ಇಟ್ಕೊಳ್ಳೋಣ. ನಮ್ಮ ಮನೆಯಲ್ಲಿ ಇನ್ಕಮ್ ಎಷ್ಟು ಬರ್ತದೆ, ಎಕ್ಸ್ಪೆಂಡಿಚರ್ ಮೇಲೆ ಅದನ್ನು ಖರ್ಚು ಮಾಡ್ತಕ್ಕಂಥದ್ದು ಸಹಜವಾಗಿ ಪ್ರತಿಯೊಂದು ಕುಟುಂಬದಲ್ಲೂ ಕೂಡ ಗೊತ್ತಿರ್ತಕ್ಕಂಥದ್ದು. ನಮ್ಮ ರಾಜ್ಯದಲ್ಲಿ ಬರ್ತಕ್ಕಂಥ ಸೋರ್ಸ್ ಆಫ್ ಇನ್ಕಮ್ನ ನೋಡಿಕೊಂಡು ಇವರು ಖರ್ಚು ಮಾಡ್ತಕ್ಕಂಥದ್ದು ಇದನ್ನು ಮಾಡಬೇಕಾಗಿದೆ. ಈಗ ಸಾಮಾನ್ಯವಾಗಿ ಈಗ ನಾವು ಇದರಲ್ಲಿ ಅಂಕಿಅಂಶಗಳ ಪ್ರಕಾರವಾಗಿ ನೋಡಿದಾಗ ನಮ್ಮ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು 7 ಕೋಟಿ 7,63 ಲಕ್ಷದಷ್ಟು ಸಾಲಗಳನ್ನು ಮಾಡಿದ್ದಾರೆ ಅಂತ. ಇಷ್ಟು ಸಾಲಗಳನ್ನು ಅವರು ಸಂಪಾದನೆ ಮಾಡಿ, ಅಂದರೆ ಇನ್ಕಮ್ ಬರೋ ರೀತಿ ಮಾಡಿ ಆ ಸಾಲಗಳನ್ನ ತೀರಿಸಿ ನಂತರ ಇವರು ಈ ರೀತಿ ಬೇಡಿಕೆಗಳನ್ನು ಕೊಟ್ಟರೆ, ಅಂದರೆ ವಿನಿಯೋಗ ಮಾಡಿಕೊಂಡ್ರೆ ಅದು ಕ್ಷೇಮ. ಆ ಸಾಲ ಇನ್ನೂ ಜಾಸ್ತಿ ಆಗ್ತಾ ಬೆಳೀತಾ ಹೋದಂಗೆಲ್ಲ ಅದೆಲ್ಲ ಬರೀ ಯಾರಿಗೆ ಬೀಳ್ತದೆ? ಅದು ಸರ್ಕಾರದ ಇರ್ಬೋದು, ಸರ್ಕಾರ ನಮ್ಮಿಂದಲೇ ಸರ್ಕಾರ ಮಾಡ್ತಕ್ಕಂಥದ್ದು, ಅದೆಲ್ಲನೂ ಕೂಡ ಜನಗಳ ಮೇಲೆ ಬೀಳ್ತದೆ. ಇವನ್ನೆಲ್ಲನೂ ಕೂಡ ಅವ್ರ ಗಣನೆಗೆ ತಗೊಂಡಿಲ್ಲ. ಆ ಗಣನೆ ತಕ್ಕೊಳ್ತಕ್ಕಂಥದ್ದು ಅವಶ್ಯಕತೆ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗ್ತದೆ ಅಂತ ಕಾದು ನೋಡಬೇಕಾಗಿದೆ.
Speed Plus Karnataka.